ನಿಮಗ ಭಜನೆ ಮಾಡಕ್ ಬರ್ತೈತೆ ಅಂತ ಯಾರತಾರೋ ನನ್ನ ಮಾತರ. ಏ, ನಿಮ್ಮ ಭಜನೆಗೆ ಲೈಕಿಲ್ಲ. ಕವಿರಲ್ಲಿ ಕುಂಟಿ ಹೊಡಿತೀಯಲ್ಲ, ಅಲ್ಲಿ ಹೋಗ್ರಿ. ನೀ ಪೆನ್ ಹಾಕೊಂಡ ಕಾಲೇಜ್ ಹೋಗ, ನಿಮಗೆಲ್ಲ ಭಜನ್ ಸಲಗಲ್ಲ. ಅಲ್ಲೋ, ನಾನು ಪರ್ಮಿಷನ್ ಬೇಕಾದವ್ರನ್ನು ನೋಡಾಕ್ ಬರೀ ಬರೀ ನಕಲಿ ಮ್ಯಾಗ ಹೊಂಟಿರ್ತದ ನಮ್ಮ ಭಜನಿ. ಏ ಮಂಜಿ ಅಂತ ಅವ ಅಂತಿರ್ತಾನ. ಎಲ್ಲಿ ಏನ್ ಹಾಡ್ಬೇಕು ಸ್ಪಾಟ್ನ್ಯಾಗ ಅಲ್ಲೇ ಹಾಡ್ತೀವಿ. ಜಾನಪದ ಜಾನಪದ, ಅತ್ತಿ ಸೊಸಿಯಾಗಿ ಅತ್ತಿ ಸೊಸಿ, ಹುಡುಗ ಹುಡುಗಿ ಅಂದ್ರೆ ಹುಡುಗ ಹುಡುಗಿ. ಬೇವರ್ಷರ ಭಜನಿ ಕೆಡಿಸಿದ್ರಿ ಇವತ್ತು ಹೊಂಚಿಕಟ್ಟೆಗೆ ನೀವು.
ಮುಂದಕ್ಕೆ ಫಿಕ್ಸ್ ಇಲ್ಲ ನೀವು.
ಒಂದ ವಾದ ಮಾಡಕ್ ಬರಂಗಿಲ್ಲ, ಶೋಧ ಹೇಳಾಕ್ ಬರಂಗಿಲ್ಲ. ಹಂಗ ಸವಾಲ್ ಭಜನಿ ಅನ್ನತ್ತಗ ಕೊಟ್ರ ಕೊಡ್ರಿ, ಕೊಡ್ಲಿಕ್ರು ಹೋತಂತ ಇದೇ ಹಿಡಿದು ಬಿಡ್ತೀರಿ ತಮ್ಮ. ಒಂದ್ ಏನಾರ ಸಂದೇಶ ಕೊಡ್ಬೇಕು ಬಂದ ಮೇಲೆ. ಹಂಗ ತಿಳಿದಿದ್ದ ಹಾಡಿದ್ರಲ್ಲ ಆಕೆ. ಸವಾಲ ಬರ್ಕೊಂಡು ಬಿಡ್ರಿ ನನ್ನ ಹಿರಿಯರ. ಸವಾಲನ್ನ ಕೇಳ ನನ್ನ ರಮೇಶಣ್ಣ. ಮಹಾಭಾರತದೊಳಗ ಸವಾಲ ಕೇಳ್ತಾನೆ ನಿನಗ ನಾನ. ಧೃತರಾಷ್ಟ್ರನು ಸತ್ತಾಗ ಅವನ ಮಣ್ಣಿಗೆ ಎಷ್ಟು ಜನ ಬಂದಿದ್ರು ನನ್ನ ರಮೇಶಣ್ಣ? ಒಡಲ ಹೇಳ ಬಂದ್ರ ಇದಕ್ಕ ಉತ್ತರಾನ. ಎದ್ದ ನಡೆಯೋ ಮಂಗ್ಯನಂತವರ. ಯಾರ್ಯಾರು ಬಂದಿಲ್ಲ, ಭಾರಿ ಹೇಳಿದ್ಬಿಡು ಮತ್ತೆ. ಎದ್ದ ನಡೆಯೋ ಮಂಗ್ಯನಂತವರ, ಈ ಊರಾಗ ಮಾಡಿರಿ ಭಜನ ಹಾಳ. ಎದ್ದ ನಡಿರೋ ಮಂಗ್ಯನಂತವರ.
ಏ ಎದ್ದ ನಡಿಯೋ ಮಂಗ್ಯನಂತವರ, ಈ ಊರಾಗ ಮಾಡಿ ಭಜನ ಹಾಳ. ಎದ್ದ ನಡಿಯೋ ಮಂಗ್ಯನಂತವರ. ಮಗನ ಮಾಡಿ ಅವ ರಾಯಣದ ಹಾಡ್ಯಾನ, ತಾಸ್ ನಿಮ್ಮದಾಗೈತಿ. ತಾಯಿ ಮಾಡಿ ಹಾಡನ, ಈ ಕಡೆ ಮಗನ ಮಾಡಿ ಹಾಡ್ದಾನೆ ಅವನ. ಏನ ಇವತ್ತು ನನ್ನ ಮಗ ಆಗೆ ಹೋಗ್ಬೇಕವ ಇಲ್ಲಿ. ಮಗನ ಮಾಡಿ ಹಾಡ್ದಾನೆ ಅವಂಗ ತಾಯಿ ಮಗನ ತಾಯಿ ಮಾಡಿ ಹಾಡನ. ತಾಸು ನಿಮ್ಮದಾಗೈತಿ. ರಾಯಣದ ಅವ ಹೇಳಣ, ನಾ ಇದನ್ನ ಹೇಳ್ತೇನೆ. ಏನ ಮಗನ ಮಾಡ್ತಾನೆ, ನಿನ್ನ ಮಾಡದ ನಿನ್ನ ಮಾಡ್ತಾನ ಮತ್ತ ಅವ್ರ ತಮ್ಮನ್ನ. ಏನ ಏಟೇಟೋ ಇಲ್ಲ ಇವಕ ಸಾದ, ಇವಕ ಇಲ್ಲರಿ ಗುರುವಿನ ಬೋಧ. ಏ ಏಟೇಟೋ ಇಲ್ಲ ಇವಕ ಸಾದ, ಇಲ್ಲರಿ ಗುರುವಿನ ಬೋಧ. ಎದ್ದ ನಡಿಯೋ, ಇದು ಬ್ಯಾರೆನೇ ಇತ್ತು ಪದ ಬ್ಯಾಡ. ಎದ್ದ ನಡಿಯೋ ಮಂಗ್ಯನಂತವರ, ಇವತ್ತು ಮಾಡಿದ್ರಿ ಭಜನ ಹಾಳ. ಎದ್ದ ನಡಿಯೋ ಮಂಗ್ಯನಂತವರ.